ಯಾರು ನೀವು ಅಂದ್ರೆ ಮತ್ತೆ ಅಜ್ಜ, ಯಪ್ಪ ಇಂಥ ಊರವ್ರಿ, ಇಲ್ಯಾಕೆ ಬಂದಿರಿ ಅಂದ್ರು. ಏನಿಲ್ರಿಪ್ಪ, ಒಂದು ದೀಡ್ ವರ್ಷದಿಂದ ನಿಮ್ಮ ಮಠಕ್ಕೆ ಬಂದಿದ್ದೀವಿ, ನೀವು ಆಶೀರ್ವಾದ ಮಾಡ್ರೆ ಮಕ್ಕಳಕ್ಕವಂತ ಬಂದಿದ್ವಿ. ಆದ್ರೆ ನೀವು ಹಿಂಗ ಆಶೀರ್ವಾದ ಮಾಡಿದ್ರಲ್ಲ, ಈ ಜನ್ಮಲ್ಲ ಏಳೇಳು ಜನ್ಮಕ್ಕೂ ಮಕ್ಕಳಾಗಂಗಿಲ್ಲ ಅಂತ ಆಶೀರ್ವಾದ ಮಾಡಿದ್ರಿ. ಆದ್ರ ಅಂದಳ್ರಿ ಹೆಣ್ಮಗಳು. ಈ ಆದ್ರ ಏನೈತಲ್ರಿ, ಇದು ಭಾಳ ಭಾಳ ಅಂದ್ರೆ ಭಾಳ ಡೇಂಜರಸ್ ಶಬ್ದ ರೀ ಇದು. ಇದಕ್ಕೆ ಕಂಜಂಕ್ಷನ್ ಅಂತಾರೆ ಇಂಗ್ಲೀಷ್ನೊಳಗೆ. ಆದ್ರ ಅಂದ್ರ ನೀವೇನು ಮುಂದೆ ಹೇಳ್ತಿರಲ್ಲ ಅದಕ್ಕೆ ಖರೆ ರೀ. ಆ ಹುಡುಗ ನಾವು ಕನ್ಯಾ ಕೊಡ್ಬೇಕಂತೀವಿ, ಆ ಹುಡುಗ ಹೆಂಗ್ರಿ? ಹುಡುಗ ಭಾಳ ಚಲೋ ರೀ, ಇನ್ಫೋಸಿಸ್ನ್ಯಾಗ ನೌಕರಿ ಐತಿ. ಆದ್ರ ನಿಮ್ಗೆ ಅರ್ಥ ಆಗಕತ್ತೈತಿ. ಇದು ಭಾಳ ಮಜಬೂತಾದ ಪ್ರಶ್ನೆ. ಆ ಮನೆತನಕ್ಕೆ ನಾವು ಕನ್ಯಾ ಕೊಡ್ಬೇಕಂತ ಮಾಡಿವ್ರಿ. ಆ ಮನೆತನ ಹೆಂಗ್ರಿ? ಮನೆತನ ಭಾಳ ಚಲೋ ರೀ, ಒಂದು ವರ್ಷಕ್ಕೆ 5,000 ಟನ್ ಕಬ್ಬು ಹೋಗ್ತೈತಿ. ಆದ್ರ ಆದ್ರ ಅಂದೇನು ಮುಂದೆ ಬಾಂಬ್ ಹಾಕಾರಲ್ಲ, ಅದ ಕರೆ ರೀ. ಇಲ್ಲಿಕ್ಕೆ ಕರೆ ಅಲ್ಲದ ಅಲ್ಲಿವರೆಗೂ ಅದು.